ಒಂದು ನಿಮ್ಮನ್ನೆಲ್ಲ ನೋಡ್ಬೇಕಂತ, ನಿಮ್ಮ ಮೇಡಮ್ನ ಮಾತಾಡ್ಸ್ಬೇಕನ್ನೋದು ಒಂದು ಇಂಟೆನ್ಷನ್. ಅಂಡ್ ಸೆಕೆಂಡ್ಲಿ, ಈಗ ಎಲೆಕ್ಷನ್ ಹಬ್ಬ ಹತ್ರ ಬರ್ತಾ ಇದೆ, ಎಲ್ರಿಗೂ ಗೊತ್ತಿರುತ್ತೆ. All have voting power. So ಯಾರು ವೋಟ್ ಮಾಡಬೇಕು, ಯಾಕೆ ವೋಟ್ ಮಾಡಬೇಕು, these are the two things. ಯಾಕೆ ವೋಟ್ ಮಾಡಬೇಕು ಅಂದ್ರೆ, it is our power. ಈಗ ಸಂವಿಧಾನ ಬಂತು, we all know that how it has happened ಅಂತ. ಬಟ್ ಸಂವಿಧಾನ ಏನ್ ಕೊಡ್ತು ನಮಗೆ, ದೇಶ ಏನ್ ಕೊಡ್ತು ನಮಗೆ ಅಂದ್ರೆ, see what country has given to us, nation has given to us ಅಂದ್ರೆ, it is a voting power voting power to everybody. ನೀವು whether you are educated, uneducated, male, female, there is no caste, creed differentiation. Everybody has a one was uh, above eighteen years, one was completed eighteen years, has a voting power. So that is what the country has given us. How you got the voting power? Since you are the citizen of this country. ಮೊದಲೆಲ್ಲ ನಾವು ಬೇರೆ ದೇಶಕ್ಕೆ ಹೋಗ್ಬೇಕು ಅಂದ್ರೆ, ಇಂಡಿಯನ್ಸ್ ಅಂದ್ರೆ ಅವ್ರು ನೋಡ್ತಾ ಇದ್ದಿದ್ದ ದೃಷ್ಟಿನೇ ಬೇರೆ ತರ ಇರ್ತಾ ಇತ್ತು. ಇವತ್ತು ಹಾಗಿಲ್ಲ. ಇವತ್ತು ಇಂಡಿಯನ್ಸ್ ಅಂದ್ರೆ welcome. ಒಂದು ಯು ಎಸ್ ವೀಸಾ ಆಗ್ಲಿ, ಇನ್ನೊಂದಾಗ್ಲಿ, ಎಲ್ಲೋ ನಿಲ್ಲಿಸ್ತಾ ಇದ್ರು to go to visa office repeatedly. ಇವತ್ತಿಲ್ಲ. ಇವತ್ತು U S needs Indian citizens. We are more active, more intelligent, hard working, efficient ಇದೀವಿ, irrespective of male or female, gender differentiation ಇಲ್ಲ. ಸೊ ಇಷ್ಟೆಲ್ಲ ಅಚೀವ್ ಮಾಡಿದೀವಿ. ಹೇಗೆ ಅಚೀವ್ ಮಾಡಿದ್ವಿ? Before ten years and after ten years, what are the developments here, what are developments you seen in the country, how it has happened and who is the reason for that? ಅದೇ ರೀತಿ ನಾವೊಂದು ಮತ ಕೊಡ್ತೀವಿ ಇವಾಗ, ಯಾಕೋ ಏನೋ ಬಿಸಾಕೋ ತರ ಮತ ಕೊಡಬಾರ್ದು. ಸಿ, ಅವರು ಗೆಲ್ತಾರೆ, ಸೋಲ್ತಾರೆ, that is secondary. But ನಾವು ಕೊಡ್ತಾ ಇರೋ ಮತ it's very important. ತುಂಬಾ ಅತ್ಯಮೂಲ್ಯವಾಗಿರೋ ಮತನ ನಿಜವಾಗ್ಲೂ ಡಿಸರ್ವಿಂಗ್ ಕ್ಯಾಂಡಿಡೇಟ್ ನಾವು ವೋಟ್ ಮಾಡ್ಬೇಕು. ಸೊ ಉಚಿತವಾಗಿ ಕೊಡ್ತಾ ಇದೀವಿ ಅಂತ ಅಂದ್ಬಿಟ್ಟು ಜನ ಮೆಚ್ಚೋದಲ್ಲ. ಯಾರು ಹೋಗ್ಬಿಟ್ಟು ಯಾರನ್ನ ಭಿಕ್ಷೆ ಕೇಳಿಲ್ಲ, ನಮ್ಗೆ ಆಗ್ತಾ ಇಲ್ಲ ಅಂತ. ನಮ್ಗೆ ಆಗದೆ ಇರೋದು ಏನಿದೆ? ನಮ್ಮ ಮನೆ ಮುಂದೆ ರಸ್ತೆ ಬರಬೇಕು, ನಮ್ಮ ಮನೆ ಮುಂದೆ ಡ್ರೈನೇಜ್ ಸಿಸ್ಟಮ್ ಚೆನ್ನಾಗಾಗಬೇಕು, ರಸ್ತೆ ಸ್ವಚ್ಛ ಆಗ್ಬೇಕು, ಸ್ಟ್ರೀಟ್ ಲೈಟ್ ಇರಬೇಕು, ನಮ್ಮ ಮಕ್ಳಿಗೆ ಗೌರ್ಮೆಂಟ್ ಶಾಲೆಗಳಲ್ಲಿ ಆದ್ರೂ ಪರವಾಗಿಲ್ಲ, ಪ್ರೈವೇಟ್ ಆಗ್ಲಿ, ನನ್ಗೆ ಅಫೋರ್ಡಬಲ್ ಕಾಸ್ಟ್ಗೆ ಗುಡ್ ಎಜುಕೇಶನ್ ಬೇಕು, ಆರೋಗ್ಯ ಬೇಕು. Health and education is a basic requirement for any family, any child. So ಅದನ್ನ ನಮ್ಗೆ ಉಚಿತವಾಗಿ ಸಿಗುವಂತ ವ್ಯವಸ್ಥೆ ಆಗ್ಬೇಕು. ನನಗೆ ಟ್ರಾನ್ಸ್ಪೋರ್ಟೇಷನ್ ನಾನು ಸಂಪಾದನೆ ಮಾಡ್ತೀನಿ, ನಾನು ಹೋಗ್ತೀನಿ, ಮಿನಿಮಮ್ ಚಾರ್ಜಸ್ ಮಾಡಿ, ಕನ್ಸಿಡರೇಟ್ ಆಗಿರಿ ಎಲ್ಲ ಕೇಳೋಣ. ನೀವು ಫ್ರೀಬೀಸ್ ಕೊಡೋದ್ರ ಜೊತೆಗೆ ನಮ್ಮ ಪರಿಸ್ಥಿತಿನ, ವ್ಯವಸ್ಥೆನ ಅಧ್ವಾನ ಮಾಡ್ತೀರಾ ಅನ್ನೋದಾದ್ರೆ ಅದು ಉಪಯೋಗ ಇಲ್ಲ. ನೀವು ಫ್ರೀ ಕೊಡೋಕ್ಕೋಸ್ಕರ ಡೆವಲಪ್ಮೆಂಟ್ ಸ್ಥಗಿತ ಆಗುತ್ತೆ ಅಂದ್ರೆ, it is not required. Development is uniform to everybody, irrespective the community. So ಆ ಡೆವಲಪ್ಮೆಂಟ್ ಅನ್ನ ನಾವು ನೋಡ್ಬೇಕು ಅಂದ್ರೆ, ಈಗೇನ್ ಕಳೆದ ಹತ್ತು ವರ್ಷದಿಂದ ಡೆವಲಪ್ಮೆಂಟ್ ಆಗಿದೆ, ಮುಂದುವರಿಬೇಕು. ಮುಂದುವರೆದ ನಂತರನೇ, ಯಾಕಂದ್ರೆ ಕಳೆದ ಹತ್ತು ವರ್ಷದಲ್ಲಿ ಒಂದು ಸ್ಟ್ರಗಲ್ ಪೀರಿಯಡ್ ಮುಗಿದಿದೆ. So we have come to one level. ಇವಾಗ ಇಲ್ಲಿಂದ ಆಚೆಗೆ we can see a drastic progress in the country. So how we can see the drastic progress? ಇವಾಗ ನೀವು ಆಗ್ಲೇ ನೋಡಿದ್ರಿ, ಇಷ್ಟೊಂದು ಸಿಟಿಗಳಿರ್ಬೋದು ಡೆವಲಪ್ಮೆಂಟ್ ಆಗಿರೋದು, ರಾಮನಗರನೇ ಇರ್ಬೋದು, ರಾಮನಗರ ಜಿಲ್ಲೆ ಆಗಿರ್ಬೋದು, ಕಳೆದ ಹದಿನಾರು ವರ್ಷದಿಂದ ಜಿಲ್ಲೆ ಆಗಿದೆ. ಬಟ್ ಎಷ್ಟು ಮಟ್ಟಿಗೆ ಡೆವಲಪ್ಮೆಂಟ್ ಆಗಿದೆ ರಾಮನಗರ?
ಡೆವಲಪ್ಮೆಂಟ್ ನಾವು ಅನ್ಕೊಂಡ ಮಟ್ಟಕ್ಕೆ ಬೆಳೆಯಕ್ಕಾಗಿಲ್ಲ. ಯಾಕೆ ಬೆಳೆಯಕ್ಕಾಗಿಲ್ಲ? ಸರ್ಕಾರದಿಂದ ಅನುದಾನ ಬರಬೇಕು. ಈಗ ಯೂನಿವರ್ಸಿಟಿ ಬಂತು, ಬಟ್ ಯೂನಿವರ್ಸಿಟಿ ಪ್ರಾರಂಭ ಆಗ್ಲಿಲ್ಲ. ಇದೇ ಯೂನಿವರ್ಸಿಟಿ ಆಯ್ತು, ಒಂದು ಮೆಡಿಕಲ್ ಕಾಲೇಜ್ ಆಯ್ತು, ಮೆಡಿಕಲ್ ಹಾಸ್ಟೆಲ್ ಆಯ್ತು. ಆ- ಆ- ಆ ಮಕ್ಳುಗಳಿಗೆ ಎಜುಕೇಟ್ ಮಾಡಕ್ಕೆ ನಿಮ್ಮಂತ ಅದ್ಭುತ ಟೀಚರ್ಗಳು ಬರ್ತಾರೆ, ಅವ್ರುಗಳಿಗೆ ಒಂದು ಅಕಾಮಿಡೇಷನ್ ಬೇಕಾಗುತ್ತೆ. ಸೊ ಆತರ ಹೇಳ್ತಾ ಹೋದ್ರೆ ಎಷ್ಟು ಜಾಬ್ ಕ್ರಿಯೇಟ್ ಆಗುತ್ತೆ. ನಮ್ ಸುತ್ತಮುತ್ತ ಇರೋ ಜನಗಳಿಗೆ ಫಸ್ಟ್ ಪ್ರಯಾರಿಟಿ ಕೊಡ್ಬೇಕು ನಾವು. ಲೋಕಲ್ ಯಾರೋ ಬ್ಯಾಂಗ್ಳೂರಿಂದ ಏನ್ ಬರಲ್ಲ, ಆ ಕಡೆ ಮೈಸೂರಿಂದ ಬರಲ್ಲ, ಮಂಡ್ಯದಿಂದ ಬರಲ್ಲ, ಪ್ರೈಮರಿ ಇನ್ ಅಂಡ್ ಅರೌಂಡ್ ರಾಮನಗರ, ರಾಮನಗರ ಡಿಸ್ಟ್ರಿಕ್ಟ್ ಇಂದ ಬರುವಂತವ್ರಿಗೆ ಪ್ರಯಾರಿಟಿ ಇರ್ತದೆ. ಸೊ ನಮ್ಮ ಮಕ್ಕಳುಗಳಿಗೆ ಆರೋಗ್ಯ ಸಿಗುತ್ತೆ, ನಮ್ಮ ಮಕ್ಕಳುಗಳಿಗೆ ಜಾಬ್ ಸಿಗುತ್ತೆ, ಎಜುಕೇಶನ್ ಸಿಗುತ್ತೆ. So this is what the development. ಇದು ಹೈವೇಗಳು ಸುಮಾರು express highways more than twenty twenty four highways ಇವತ್ತು ಬೇರೆ ಬೇರೆ ಸಿಟಿಗಳಲ್ಲಿ ಆಗಿದೆ. Connectivity is become so good. Kashi corridor ಹೇಗಿತ್ತು, ಇವತ್ತು ಹೇಗಿದೆ? ಇವತ್ತು ನಾವು ಕಾಶಿಗೆ ಹೋಗ್ಬೇಕು ಅಂದ್ರೆ ಎಲ್ಲರೂ ಹೋಗೋಕೆ ಇಷ್ಟಪಡ್ತೀವಿ. ಉದ್ದೇಶ ಏನಂದ್ರೆ ಒಂದು ಸೇಫ್ಟಿ, ಕ್ಲೀನ್ಲಿನೆಸ್. ನಾವು ದೇವ್ರ ನೋಡೋದು ನೆಮ್ಮದಿಯಾಗಿ ನೋಡ್ತೀವಿ, ಹೋದ್ರೆ ಸಂತೋಷ ಪಡ್ತೀವಿ. ಹ್ಮ್ ರಾಮ ಮಂದಿರ ಆಗಿದೆ, ಹೇಗಾಯ್ತು? ಐನೂರು ವರ್ಷಕ್ಕೂ ಹೆಚ್ಚು ವರ್ಷ ಫೈಟಿಂಗ್ ಮಾಡಿ ನಾವು ರಾಮ ಮಂದಿರ ಮಾಡಕ್ ಆಗ್ಲಿಲ್ಲ. ಹಲವಾರು ಸರ್ಕಾರಗಳು ಬಂದು ಹೋದ್ರು, ಯಾವ ಸರ್ಕಾರನು ಅಷ್ಟು ದಿಟ್ಟ ಹೆಜ್ಜೆ ಇಟ್ಟು ಮಾಡ್ಲೇಬೇಕು ರಾಮ ಮಂದಿರ ಅಂತ ಮಾಡಕ್ ಆಗಿಲ್ಲ. ನಮ್ಮ ಅದೃಷ್ಟ ಸರ್ಕಾರದಲ್ಲಿ ಇವತ್ತು ಬಲಿಷ್ಠವಾದ ಶಕ್ತಿ ಇತ್ತು, ಇವತ್ತು ರಾಮ ಮಂದಿರ ನಿರ್ಮಾಣ ಆಯ್ತು. ಇವತ್ತು ಬೆಂಗಳೂರಿಂದ ಹೋಗಿರುವಂತದ್ದು ಎಷ್ಟೊಂದು ವಿಡಿಯೋಸ್ ನನ್ಗೆ ಗೊತ್ತಿರೋರು, ನನ್ನ ಪೇಷಂಟ್ಸ್, ನನ್ನ ಸ್ನೇಹಿತರು ಎಷ್ಟೋ ಜನ ಟ್ರೈನ್ ನಲ್ಲಿ ಒಂದ್ ಸಾವಿರ ರೂಪಾಯಿ ಅಷ್ಟೇ ಒಂದು ಫೀಸು, ಅವ್ರನ್ನ ಕರ್ಕೊಂಡು ಹೋಗುತ್ತೆ, ಕರ್ಕೊಂಡ್ ಬರುತ್ತೆ. ಫಸ್ಟ್ ಕ್ಲಾಸ್ ಬೋಗಿನಲ್ಲಿ ಅವ್ರದ್ದು ಊಟದ ವ್ಯವಸ್ಥೆ ಇರುತ್ತೆ, ಸ್ಟೇ ವ್ಯವಸ್ಥೆ ಇರುತ್ತೆ. Everything is very clean and fantastic. ಇವತ್ತಲ್ಲಿ ಹೋಗಿ ಬಂದವ್ರು ಹೇಳ್ತಾರೆ, time every hour train clean ಆಗ್ತಾ ಇರುತ್ತೆ. ಅವ್ರ ಟೈಮ್ ಟೈಮ್ ಕಾಫಿ ಬೇಕಾ, ಟೀ ಬೇಕಾ, ತಿಂಡಿ ಬೇಕಾ, ಪ್ರತಿಯೊಂದು ಟೈಮಿಂಗ್ ಬರುತ್ತೆ. Everything is packed, neat. ಹೋದ್ರೆ ಅಲ್ಲಿ ತುಂಬಾ ಜನ ವಾಲಂಟಿಯರ್ಸ್ ಇದ್ದಾರೆ, ನಿಮ್ಗೆ ಕರ್ಕೊಂಡು ಹೋಗಿ ದೇವ್ರ ಹತ್ರ ದೇವಸ್ಥಾನದಲ್ಲಿ ನೆಮ್ಮದಿಯಾಗಿ ನಿಂತು ಒಂದು ಕೈ ಮುಗಿದು ಬರುವಷ್ಟು. ಹ? ಇವತ್ತು ರಾಮ ಮಂದಿರದಲ್ಲಿ ರೆವಿನ್ಯೂ ಆಗ್ತಾ ಇರೋದು ನೋಡಿದ್ರೆ it is giving us back. Spend so much, ಅದು ಇನ್ ರಿಟರ್ನ್ ಬರುತ್ತೆ. ಎಲ್ಲಿ ಹೋಗುತ್ತೆ ಅದು? ಹಲವಾರು ಬೇರೆ ದೇಶಗಳ, ಹಲವಾರು ಬೇರೆ ದೇವಸ್ಥಾನಗಳ ಅಭಿವೃದ್ಧಿಗೆ ಹೋಗ್ಬೋದು, ಅಥವಾ ದೇಶದ ಅಭಿವೃದ್ಧಿಗೂ ಅದನ್ನ ಉಪಯೋಗ ಯುಟಿಲೈಸ್ ಮಾಡ್ಬೋದು. ಆಮೇಲೆ ಎಷ್ಟೋ ಜನ ಫಾರಿನ್ ನ್ಯಾಷನಲ್ ಫಂಡ್ಸ್ ಆ ತರ ದೇವಸ್ಥಾನಗಳ ಅಭಿವೃದ್ಧಿಗೆ ಕೊಡೋಕೆ ಇವತ್ತು ರೆಡಿ ಆಗಿದ್ದಾರೆ. ರಾಮ ಮಂದಿರ ನೋಡಿದ ತಕ್ಷಣ ರಾಮ ಮಂದಿರಕ್ಕೆ ಫ್ಲೋನೇ ಆಗಿದೆ, ಬೇಡ ಅಂದ್ರೂ ತುಂಬ್ತಾ ಇದೆ. ಇವತ್ತು ಗ್ರಾಸರೀಸ್ ಇಂದ ಹಿಡಿದು ಡೊನೇಟ್ ಮಾಡ್ತಾ ಇದ್ದಾರೆ. ಇವಾಗ ಅಲ್ಲಿ ಬರ್ತಾ ಇರೋ ಗ್ರಾಸರೀಸ್ಗೆ ದಿನಕ್ಕೆ ಲಕ್ಷಾಂತರ ಜನಕ್ಕೆ ಊಟ ಹಾಕುವಷ್ಟು ಗ್ರಾಸರೀಸ್ ವಾಲಂಟಿಯರ್ಸ್ ಕೊಡ್ತಾ ಇದ್ದಾರೆ. ಯಾರು ಹೋಗಿ ಯಾರ ಹತ್ರ ಕೇಳಿಲ್ಲ ಕೊಡಿ ಅಂತ. ಸೊ ಯಾ ಒಂದು ಅದ್ಭುತವಾದ ಶಕ್ತಿ ಇದೆ ಇವತ್ತು ನಮ್ಗೆ. ನಮ್ಮ ಒಂದು ಒಂದು ನಮ್ದು ಹಿಂದೂ ರಾಷ್ಟ್ರ ಅಂತ ಹೇಳ್ಕೊಳಕ್ಕೆ ಬೇರೆ ಯಾವ್ದು ಇಲ್ಲ, ನಮ್ದೊಂದು ದೇಶ ಬಿಟ್ರೆ ಬೇರೆ ಎಲ್ಲಿ ಎಲ್ಲಿ ಹೋಗ್ತೀರಿ? ಇವತ್ತು ಕೆನಡಾದಲ್ಲಿ ಇಂಗ್ಲಿಷರ್ ಇರೋದು ಬರೀ ಮೂವತ್ತು ಪರ್ಸೆಂಟ್ ಆಗಿದ್ದಾರೆ. ಒಂದ್ ಕಾಲದಲ್ಲಿ ವಲಸೆ ಹೋಗಿರುವಂತ ಕಮ್ಯುನಿಟಿ ಇವತ್ತು they occupied the whole nation. Seventy percent ಇವತ್ತು ವಲಸೆ ಹೋದಂತ ಕಮ್ಯುನಿಟಿನೇ ಇರುವಂತದ್ದು. ಇನ್ನ ಮೂವತ್ತು ಪರ್ಸೆಂಟ್ ಅಷ್ಟೇ ಒರಿಜಿನಲ್ ಸಿಟಿಸನ್ಸ್ ಇದ್ದಾರೆ. ಇವತ್ತು ಯಾವ ಮಟ್ಟಿಗೆ ಕೆನಡಾ ನಡೀತಾ ಇದೆ ಅಂದ್ರೆ ದಬಾಳಿಕೆ.
ಎದುರ್ಕೊಂಡು ಬದುಕುವ ಒಂದು ಪರಿಸ್ಥಿತಿ ಆಗ್ಬಿಟ್ಟಿದೆ. ಸೊ ಅವ್ರದೇ ದೇಶದಲ್ಲಿ ಅವರು ಭಯ ಭೀತಿಯಿಂದ ಬದುಕುವಂತ ಒಂದು ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಸೊ ಅಂತದಕ್ಕೆ ಅವಕಾಶ ನಾವು ನಮ್ ದೇಶದಲ್ಲಿ ಕೊಡ್ಬಾರ್ದು ಕೊಡ್ಬಾರ್ದು ಯಾರಿಗೂ. ಎಲ್ರು ಇದೀರಿ, ಎಲ್ರಿಗೂ ಒಂದೇ ತರ ಊಟ ತಿನ್ನೋಣ, ಒಂದೇ ತರ ಬಟ್ಟೆ ಹಾಕೋಣ. ನಾವೆಲ್ಲ ಗಾಳಿ ತಗೋತಾ ಇರೋದು ಅದೇನೆ, ನಾವು ಭೂಮಿ ಯೂಸ್ ಮಾಡ್ತಾ ಇರೋದು ಅದೇನೆ, ಎಲ್ಲಿಂದನೂ ಬಂದಿಲ್ಲ. ಎಲ್ರಿಗೂ ಒಂದೇ ಹಕ್ಕಿರ್ಲಿ, ಎಲ್ರು ಒಂದೇ ತರ ಕೆಲಸ ಮಾಡೋಣ, ಅಕ್ಕ ತಂಗಿಯರ ತರ ಬದುಕೋಣ, ಅಣ್ಣ ತಮ್ಮಂದಿರ ತರ ಬದುಕೋಣ. ಆ ಒಂದು ಭರವಸೆ ಬರಬೇಕು. ಇಷ್ಟು ವರ್ಷ ಎಷ್ಟೊಂದು ಫೈಟಿಂಗ್ಗಳಾಗಿರ್ಬೋದು, ಜೀವಹಾನಿ ಆಗಿರ್ಬೋದು, ಎಷ್ಟೋ ಜನ ಫ್ರೀಡಮ್ ಫೈಟರ್ಸ್ ಹೋರಾಟ ಮಾಡಿ ಈ ದೇಶನ ನಮ್ಮ ಕೈ ಕೊಟ್ಟಿದ್ದಾರೆ. ಅವ್ರ ಜೀವನ ಕೊಟ್ಟು, ಅವ್ರ ಜೀವನನೇ ಕೊಟ್ಟು, ಆ ಎಲ್ಲನೂ ಪರಿತ್ಯಾಗ ಮಾಡಿ ನಮ್ಮ ಕೈಗೆ ಇಂಥ ಅದ್ಭುತವಾದ ರಿಸೋರ್ಸಸ್ ಇರುವಂತ ಒಂದು ರಾಷ್ಟ್ರ ನಮ್ಮ ಕೈ ಕೊಟ್ಟಿದ್ದಾರೆ. ನಮ್ಮ ನಾವ್ ಏನ್ ಮಾಡ್ಬೇಕು ಅಂದ್ರೆ, ಇನ್ ಮುಂದಿನ ಪೀಳಿಗೆಗೆ ಅದು ಉಳಿಬೇಕು ಮತ್ತೆ ಬೆಳಿಬೇಕು ಅಂದ್ರೆ, we have to take a personal responsibility, every individual. ನಮ್ಮ ದೇಶನ ನಮಗೋಸ್ಕರ ಅಲ್ಲದೆ ಇರೋ ಮುಂದಿನ ಪೀಳಿಗೆಗೋಸ್ಕರ ನಾವು ಅದನ್ನ ಬದುಕಿಸ್ಕೊಳ್ಳೇಬೇಕಾಗುತ್ತೆ, ಉಳಿಸ್ಕೊಳ್ಳೇಬೇಕಾಗುತ್ತೆ. ಇವತ್ತಿನ ದಿವಸ ನಮ್ಮ ಜಿ ಡಿ ಪಿ ಎಲ್ಲಿಂದ ಎಲ್ಲಿಗೆ ರೈಸ್ ಆಯ್ತು? ಹ್ಮ್ ತ್ರೀ ಇತ್ತು, ತ್ರೀ ಪಾಯಿಂಟ್ ಏಟ್ ಇಂದ it's gone up to six. ಹೇಗ್ ಬಂತು? ಎಕಾನಮಿ ಹೇಗಾಯ್ತು? ಇನ್ಫ್ಲೇಷನ್ ಇನ್ಫ್ಲೇಷನ್ ನಮಗೆ before ten years inflation almost seventy four percent ಗಿಂತ ಜಾಸ್ತಿ ಇತ್ತು. ಇವತ್ತು it has come down significantly. Inflation rate has come down. ಅಷ್ಟು ಇನ್ಫ್ಲೇಷನ್ ಇದ್ದಾಗ ಬಡತನ ಕಡಿಮೆ ಆಗಿದೆ, ಸಿಗ್ನಿಫಿಕೆಂಟ್ ಕಡಿಮೆ ಆಗಿದೆ ಬಡತನ. ಇವತ್ತು ಬಡವರು, ಬಿಲೋ ಪಾವರ್ಟಿ ಲೈನ್ಸ್ ಇರುವಂತವ್ರು percentage significantly reduced. How it is reduced? Education standards have improved, quality of living has improved, facilities from the government has improved. ಇವತ್ತಿಗೂ ಸಹ ಸೆಂಟ್ರಲ್ ಗವರ್ಮೆಂಟ್ ಇಂದ ಮೋರ್ ದನ್ ಒನ್ ಫಿಫ್ಟಿ ಏನೋ benefits is passing on to the citizens of country. ಎಷ್ಟೊಂದು ನೂರಕ್ಕೂ ಜಾಸ್ತಿ ಅನುದಾನಗಳು ಇವತ್ತು ರೈತರ ಪರವಾಗಿದೆ, ಮಹಿಳೆಯರ ಪರವಾಗಿದೆ. ಎಷ್ಟೋ ಕಡೆ ಅದ್ರದ್ದು ತಿಳುವಳಿಕೆ ಇಲ್ಲದೆ ಉಪಯೋಗನೂ ಆಗ್ತಾ ಇಲ್ಲ. ಸೊ ಆ ತರ ಆಗ್ಬಾರ್ದು. ಎಲ್ಲರೂ ಅದ್ರ ಬಗ್ಗೆ ತಿಳ್ಕೊಳ್ಳೋ ಪ್ರಯತ್ನ ಮಾಡಿದ್ರೆ ಆ ಉಪಯೋಗ ನಾವು ಪಡ್ಕೊಳ್ಳೋಣ. ಇವತ್ತಿನ ದಿವಸ ಒಬ್ಬ ರೈತನಿಗೆ ಹೋಗ್ಬೇಕಾದ್ರೆ ಸಿಕ್ಸ್ ತೌಸಂಡ್ ರುಪೀಸ್ ಅವ್ನ ಅಕೌಂಟಿಗೆ ಹೋಗ್ಬೇಕಂದ್ರೆ ಮೊದಲೆಲ್ಲ ಹೇಗಾಗ್ತಾ ಇತ್ತು? ಸಿಕ್ಸ್ ತೌಸಂಡ್ ರೈತನ ಅಕೌಂಟ್ಗೆ ಹೋಗೋದು ಒನ್ ತೌಸಂಡ್ ಆಗ್ತಾ ಇತ್ತು. ಇವತ್ತು ಹಂಗಿಲ್ಲ. ಅವನ ಅಕೌಂಟ್ ಓಪನ್ ಆಗುತ್ತೆ, ಡೈರೆಕ್ಟ್ ಆಗಿ ಅವನ ಅಕೌಂಟಿಗೆ ರೆಮಿಟ್ ಆಗುತ್ತೆ. You can enjoy, you can share with his friends and family. ಅಷ್ಟು ಕಂಫರ್ಟ್ ಸರ್ಕಾರ ಕ್ರಿಯೇಟ್ ಮಾಡ್ಕೊಟ್ಟಿದೆ. ಸೊ ನಾವು ನೀವು ದುಡಿತಿದೀವಿ, ನಾವು ನೀವು ಟ್ಯಾಕ್ಸ್ ಕಟ್ತಾ ಇದೀವಿ. ಯಾರಿಗೋಸ್ಕರ ಹೇಳಿ? ಟ್ಯಾಕ್ಸ್ ಎಲ್ಲಿಗೆ ಹೋಗ್ಬೇಕು? ನಮ್ ಟ್ಯಾಕ್ಸ್ ಯಾರಿಗೆ ಅವಶ್ಯಕತೆ ಇರುತ್ತೆ ಅವ್ರಿಗೆ ಸಹಾಯವಾಗಿ ಯೂಸ್ ಮಾಡ್ಬೇಕು, ಮತ್ತೆ ದೇಶದ ಅಭಿವೃದ್ಧಿಗೆ ಯೂಸ್ ಆಗ್ಬೇಕು. ಎಲ್ಲೋ ಪೋಲಾಗಿ ಯಾರ್ದೋ ಸಮಸ್ಯೆಗೆ ನೀವು ನಮ್ಮ ಕರ್ನಾಟಕದಲ್ಲಿ ಎರಡೂವರೆ ಕೋಟಿ ಜನಕ್ಕೆ ಸಹಾಯ ಮಾಡೋಕ್ಕೋಸ್ಕರ ಆರು ಕೋಟಿ ಜನದ ಟ್ಯಾಕ್ಸ್ ಅನ್ನ ಅಲ್ಲಿ ಹಾಕಬಾರ್ದು. ಆರು ಕೋಟಿ ಜನದ ಟ್ಯಾಕ್ಸ್ ಅಲ್ಲಿ ಸ್ವಲ್ಪ ಭಾಗ ಬಡವರು ಸಹಾಯ ಮಾಡ್ಬೇಕು. ಅವರು ನಮ್ಮ ಪರವಾಗಿ ಬರ್ಬೇಕು. ಅವ್ರಿಗೆ ಊಟಕ್ಕೆ, ಬಟ್ಟೆಗೆ, ಇರೋದಕ್ಕೆ ಸೋರು ಇಲ್ಲ ಅಂದ್ರೆ ಬದುಕಕ್ಕಾಗಲ್ಲ. ನಮಗೆ ಅವರು ಒಬ್ರು ಅದು ಮೀರಿ ಡೆವಲಪ್ ಮಾಡಕ್ಕೆ ಸಾಕಷ್ಟು ಇದೆ. ಅದನ್ನ ನಾವು ಅದರ ಉಪಯೋಗ ಪಡ್ಕೋಬೇಕು. ಇವತ್ತು ನಾವು ಜಿ ಎಸ್ ಟಿ ಅಂತ ಹೇಳ್ತೀವಿ. ಜಿ ಎಸ್ ಟಿ ಮುಂಚೆ ಏನಿತ್ತು? ಜಿ ಎಸ್ ಟಿ ಮುಂಚೆ ಇಂಡೈರೆಕ್ಟ್ ಟ್ಯಾಕ್ಸಸ್ ಅಂತ ಎಲ್ಲ ನಾವು ಕ್ಯಾಲ್ಕುಲೇಟ್ ಮಾಡ್ಬಿಟ್ರೆ it was more than fifteen percent. ಇವತ್ತು ಜಿ ಎಸ್ ಟಿ ಎಲ್ಲಾ ತರ ಕ್ಯಾಲ್ಕುಲೇಟ್ ಮಾಡ್ಕೊಂಡ್ರು you are paying around two point two percent of the G ಸೊ ಎಲ್ಲೋ ಒಂದ್ ಕಡೆ ಸ್ಮಾಲ್ ಸೇವಿಂಗ್ಸ್ ಆಗ್ತದೆ. ಮುಂದಿನ ದಿನಗಳಲ್ಲಿ ಎಕಾನಮಿ ಬೆಟರ್ ಆದಷ್ಟು ಟ್ಯಾಕ್ಸೇಷನ್ ಸ್ವಲ್ಪ ಕಡಿಮೆ ಆಗ್ತಾ ಹೋಗುತ್ತೆ, ಡೆವಲಪ್ಮೆಂಟ್ ಬೆಟರ್ ಆಗ್ತದೆ. ಇಲ್ಲಿ ನಮ್ಗೆ inflow of the money to the government enhance ಆದಷ್ಟು ಟ್ಯಾಕ್ಸೇಷನ್ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಅದಲ್ಲದೆ ನೋಡಿ, ಹಲವಾರು ರೀತಿಯಲ್ಲಿ ಈಗ ನಮ್ಮ ರಾಮನಗರದ ಮಟ್ಟದಲ್ಲ ಮಾತಾಡ್ಬೇಕು ಅಂದ್ರೆ, ಈಗ ಕಂದಾಯ ಇಲಾಖೆ ಇರ್ಬೋದು ಅಥವಾ ನಿಮ್ಮ ಪ್ರಾಪರ್ಟಿ ಇಶ್ಯೂಸ್ ಇರ್ಬೋದು, ಡಿ ಸಿ ಆಫೀಸ್ ಹೋಗ್ತೀರಾ, ಇವತ್ತು ಕೆಲಸ ಕಾರ್ಯಗಳೆಲ್ಲ ಆನ್ಲೈನ್ ಅಲ್ಲಿ ಇದೆ. ಸುಮಾರು ಸಬ್ಮಿಷನ್ಸ್ ಎಲ್ಲ ಇವಾಗ ಡೂಯಿಂಗ್ it on online. ಮೊದಲಾದ್ರೆ ಯಾರಿಗೋ ಇಟ್ಕೋಬೇಕಾಯ್ತು, ಫಿಸಿಕಲ್ ಕಾಪಿ ತಗೊಂಡು ಯಾರಿಗೋ ಕೊಡ್ಬೇಕು, ತಿಂಗಳಾನುಗಟ್ಟಲೆ ನಡೀತಾ. ಹಂಗಿಲ್ಲ, ಮೋಸ್ಟ್ ಆಫ್ your activities ಎಲ್ಲ ಆನ್ಲೈನ್. ನಿಮ್ ಮಿಡಲ್ ಮ್ಯಾನ್ ಎಲ್ಲಿ ಇಂಟರ್ಫಿಯರೆನ್ಸ್ ಇರಲ್ಲ ಅಂದಾಗ ನಿಮ್ ಕೆಲಸ ಫಾಸ್ಟ್ ಆಗಿ ಆಗುತ್ತೆ, ಹಣ ಖರ್ಚಾಗೋದಿಲ್ಲ. ಯಾವಾಗ ಮಿಡಲ್ ಮ್ಯಾನ್ ಇಂಟರ್ಫಿಯರೆನ್ಸ್ ಆಗುತ್ತೆ, ಹಣ ಖರ್ಚು ಜಾಸ್ತಿ ಬರುತ್ತೆ. ಸೊ ಇದೆಲ್ಲ ಆನ್ಲೈನ್ ಆಕ್ಟಿವಿಟೀಸ್ ಡಿಜಿಟಲೈಸ್ ಹೇಗಾಯ್ತು ಇಂಡಿಯಾ. ಹ್ಮ್ ಇವತ್ತು ವುಮೆನ್ ರಿಸರ್ವೇಶನ್ ಯಾರು ಹೋರಾಟ ಮಾಡ್ತಾ ಇದ್ದಾರೆ? ಎಷ್ಟೋ ಸರಿ ಇದು ಬಂದಿದೆ, ಆ, ಏನು ಸದನದಲ್ಲಿ ಕೆಲಸ ಬಂತು, ವಿಚಾರಣೆ ಆಯ್ತು, ಮಹಿಳೆಯರಿಗೆ ಒಂದು ರಿಸರ್ವೇಶನ್ ಕೊಡ್ಬೇಕು ಬೈ ಆಲ್ ಮೀನ್ಸ್. ಪೊಲಿಟಿಕ್ಸ್ ಇರ್ಬೋದು, ಬೇರೆ ಸಾಮಾಜಿಕವಾಗಿರ್ಬೋದು, ಶೈಕ್ಷಣಿಕವಾಗಿರ್ಬೋದು, ಎಲ್ಲ ಕಡೆ ವುಮೆನ್ ರಿಸರ್ವೇಶನ್ ಬೇಕು. ಈಗ ಹೇಳ್ಬೇಕು ಅಂದ್ರೆ ನಾನು ಒಂದು ಎಲೆಕ್ಷನ್ ಕಂಟೆಸ್ಟ್ ಮಾಡಿದೆ, ಕಮ್ಯುನಿಟಿ ಬೇಸ್ಡ್ ಎಲೆಕ್ಷನ್, ಒಂದು ಸಂಘದ ಎಲೆಕ್ಷನ್. ಅಲ್ಲಿ out of hundred and forty five candidates only fifteen can get elected. ಈಗ ಅಷ್ಟು ಜನ ಗಂಡಸರಲ್ಲಿ probably around sixty women participated. Out of that nobody could compete with other candidates. ಈಗ ಆ ತರ ನಮ್ಗೇನೋ ರಿಸರ್ವೇಶನ್ ಇದ್ರೆ I would become one of selected member there. So ಆ ರಿಸರ್ವೇಶನ್ ಇಲ್ಲದೆ ಇರೋದ್ರಿಂದ ಏನಾಗುತ್ತೆ, we cannot fight with other group. So ಆ ಜೆಂಡರ್ ಡಿಸ್ಕ್ರಿಮಿನೇಷನ್ ಇದೆ, ಅದ್ರ ಬದಲು ನಮ್ಗೆ ಸ್ವಲ್ಪ ರಿಸರ್ವೇಶನ್ ಬೇಕು. ಸೊ ಬೈ ಆಲ್ ಮೀನ್ಸ್ ಇವತ್ತು ನೀವು ಟೀಚರ್ ಇದ್ದೀರಿ, ನೀವು ಶಾಲೆನಲ್ಲಿ ಏಟ್ ಅವರ್ಸ್ ಕಾಲ ಕಳೆಯೋದ್ರ ಜೊತೆಗೆ ಮನೆ ಜವಾಬ್ದಾರಿ ಎಲ್ಲ ತಗೋತಾ ಇದ್ದೀರಾ, ಮಕ್ಳು ನೋಡ್ಕೋತಾ ಇದ್ದೀರಾ, ಗಂಡನ್ಗೆ ಏನ್ ಬೇಕೋ ಅವಶ್ಯಕತೆಗಳೆಲ್ಲ ನೋಡ್ಕೋತಾ ಇದ್ದೀರಾ. ಅದಲ್ಲದೆ ಸಾಮಾಜಿಕವಾಗಿ ನೀವು ಇನ್ಯಾರಿಗೋ ಅಕ್ಕಪಕ್ಕ ಮನೆಯಲ್ಲಿ ನೇಬರ್ಸ್ ಇರ್ಬೋದು, ನಿಮ್ದು ಫ್ಯಾಮಿಲಿ ಫಂಕ್ಷನ್ಸ್ ಇರ್ಬೋದು, ಸ್ನೇಹಿತರು ಇರ್ಬೋದು, ಹೋಗಿ ಅವ್ರ ಸಮಸ್ಯೆಗಳು ನೋಡಕ್ಕಾಗೋ ಸಮಯದಲ್ಲೆಲ್ಲ ಮಾಡ್ತಾ ಇದ್ದೀರಿ. ಇಷ್ಟು ಮಲ್ಟಿ ಟಾಸ್ಕ್ ಆಕ್ಟಿವಿಟೀಸ್ ಮಾಡುವಂತ ಕೆಪಾಸಿಟಿ ಇರೋ ಹೆಣ್ಮಕ್ಳಿಗೆ ಇವತ್ತಿಗೂ ನಿಮಗೂ ಗೊತ್ತಿದೆ, ಇವತ್ತು ಯಾವುದೇ ಶಾಲೆಗಳಿಗೆ ಹೋಗಿ ರಿಸಲ್ಟ್ಸ್ ಅಲ್ಲಿ ಯಾರು ಇವತ್ತು ಬೆಟರ್ ಇದ್ದಾರೆ? Girls. With all these responsibilities, girls are really doing very good work. So what is the meaning of that uh, finally? So we are all efficient. We are capacitated to perform multitask activities. We can do anything. Given a chance, ಏನ್ ಬೇಕಾದ್ರೆ ಮಾಡ್ತೀವಿ. ಇವತ್ತು ಯಾವ ಫೀಲ್ಡ್ ಅಲ್ಲಿ ಇಲ್ಲ ಹೆಣ್ಮಕ್ಳಿಗೆ. ಆರ್ಮಿನಲ್ಲಿ ಕಮಾಂಡೋ ಆಗಿದ್ದಾರೆ, that was only field left. ಆರ್ಮಿನಲ್ಲಿ commando ಆಗಿರೋದ್ರಿಂದ ಹಿಡಿದು ಎಲ್ಲ ಫೀಲ್ಡ್ ಅಲ್ಲಿ ಇವತ್ತಿದ್ದಾರೆ, ರಾಜಕೀಯ ರಂಗದಲ್ಲೂ ಇದ್ದಾರೆ. ಎನ್ಹಾನ್ಸ್ ಆಗ್ಬೇಕಷ್ಟೇ. ಈ ತುಳಿತ ಜಾಸ್ತಿ ಇದೆ, ಜಾಸ್ತಿ ಜನ ಹೋಗಕ್ ಆಗದೆ ಇರ್ಬೋದು, ಬಟ್ ಗಿವನ್ ಎ ಚಾನ್ಸ್ ದೇಶ ಆಳಕ್ ಶಕ್ತಿ ಇದೆ ನಮ್ಗೆ. ಗುಡ್ ಅಡ್ಮಿನಿಸ್ಟ್ರೇಷನ್ ಮಾಡ್ತೀವ, ಬೇರೆ ಏನ್ ಬೇಕಿಲ್ಲ.
ಎಲ್ಲಾ ರಂಗದಲ್ಲೂ ಇವತ್ತು ಈ ರಿಸರ್ವೇಶನ್ ಅವಶ್ಯಕತೆ ಇದೆ. ಇದ್ರೆ ಹಿಂದುಳಿತಾ ಬರ್ತೀವಿ. ಹಾರ್ಡ್ ವರ್ಕ್ ನೀವು ಮಾಡ್ತೀರಿ, ಬೇರೆ ಯಾರೋ ಹೆಸರು ತಗೊಳ್ತಾರೆ, ಬೇರೆ ಯಾರೋ ಎಂಜಾಯ್ ಮಾಡ್ತಾರೆ, shouldn't happen. ಆಮೇಲೆ ರಾಂಗ್ ಡೈರೆಕ್ಷನ್ ಹೋಗುತ್ತೆ ಓವರ್ ಆಲ್ ಅಡ್ಮಿನಿಸ್ಟ್ರೇಷನ್, shouldn't happen. ನೀವು ಎಲ್ಲೇ ಒಂದು ವ್ಯವಸ್ಥೆ ನೋಡಿ, ನಾಲ್ಕು ಜನ ಹೆಣ್ಮಕ್ಳು ಇರ್ತಾರೆ, ಆ ವ್ಯವಸ್ಥೆ ಚೆನ್ನಾಗಿರುತ್ತೆ, ಕರೆಕ್ಟಾಗಿ ಹೋಗ್ತಾ ಇರುತ್ತೆ, ಕರಪ್ಷನ್ಸ್ ಕಡಿಮೆ ಇರುತ್ತೆ, ಡಿಸಿಪ್ಲಿನ್ ಇರುತ್ತೆ. ಆ, ಆ ಒಂದು ಎನ್ವೈರ್ಮೆಂಟ್ ಕೊಡ್ಬೇಕು ಅಂದ್ರೆ ಆ ರಿಸರ್ವೇಶನ್ ಬರ್ಬೇಕು. ಅದಕ್ಕೆ ನಾವು ನೀವೆಲ್ಲ ಹೋರಾಟ ಮಾಡ್ಬೇಕು. ಆ ಒಂದು ವ್ಯವಸ್ಥೆ ಬರುತ್ತೆ ಅನ್ನೋದಿದ್ರೆ ನಾವು ಇವತ್ತು ನಮ್ಮ ಓಟನ್ನ ಒಳ್ಳೆ ವ್ಯಕ್ತಿಗೆ ಹಾಕುವಂಥದ್ರಲ್ಲಿ, ಒಳ್ಳೆ ವ್ಯಕ್ತಿನ ಆಗದೆ ಇರ್ಬೋದು, ಬಟ್ ಗಿವನ್ ಎ ಚಾನ್ಸ್, ದೇಶ ಆಳಕ್ ಶಕ್ತಿ ಇದೆ ನಮ್ಗೆ, ಗುಡ್ ಅಡ್ಮಿನಿಸ್ಟ್ರೇಷನ್ ಮಾಡ್ತೀವ, ಬೇರೆ ಬೇಕಿದೆ. ಸೊ ಎಲ್ಲಾ ರಂಗದಲ್ಲೂ ಇವತ್ತು ಈ ರಿಸರ್ವೇಶನ್ ಅವಶ್ಯಕತೆ ಇದೆ. ಇದ್ರೆ ಹಿಂದುಳಿತಾ ಬರ್ತೀವಿ. ಹಾರ್ಡ್ ವರ್ಕ್ ನೀವು ಮಾಡ್ತೀರಿ, ಬೇರೆ ಯಾರೋ ಹೆಸರು ತಗೊಳ್ತಾರೆ, ಬೇರೆ ಯಾರೋ ಎಂಜಾಯ್ ಮಾಡ್ತಾರೆ, shouldn't happen. ಆಮೇಲೆ ರಾಂಗ್ ಡೈರೆಕ್ಷನ್ ಹೋಗುತ್ತೆ ಓವರ್ ಆಲ್ ಅಡ್ಮಿನಿಸ್ಟ್ರೇಷನ್, shouldn't happen. ನೀವು ಎಲ್ಲೇ ಒಂದು ವ್ಯವಸ್ಥೆ ನೋಡಿ, ನಾಲ್ಕು ಜನ ಹೆಣ್ಮಕ್ಳು ಇರ್ತಾರೆ, ಆ ವ್ಯವಸ್ಥೆ ಚೆನ್ನಾಗಿರುತ್ತೆ, ಕರೆಕ್ಟಾಗಿ ಹೋಗ್ತಾ ಇರುತ್ತೆ, ಕರಪ್ಷನ್ಸ್ ಕಡಿಮೆ ಇರುತ್ತೆ, ಡಿಸಿಪ್ಲಿನ್ ಇರುತ್ತೆ. ಆ, ಆ ಒಂದು ಎನ್ವೈರ್ಮೆಂಟ್ ಕೊಡ್ಬೇಕು ಅಂದ್ರೆ ಆ ರಿಸರ್ವೇಶನ್ ಬರ್ಬೇಕು. ಅದಕ್ಕೆ ನಾವು ನೀವೆಲ್ಲ ಹೋರಾಟ ಮಾಡ್ಬೇಕು. ಆ ಒಂದು ವ್ಯವಸ್ಥೆ ಬರುತ್ತೆ ಅನ್ನೋದಿದ್ರೆ ನಾವು ಇವತ್ತು ನಮ್ಮ ಓಟನ್ನ ಒಳ್ಳೆ ವ್ಯಕ್ತಿಗೆ ಹಾಕುವಂಥದ್ರಲ್ಲಿ, ಒಳ್ಳೆ ವ್ಯಕ್ತಿನ ಆರಿಸುವಂಥದ್ರಲ್ಲಿ ನಾವು ನಮ್ಮ ಪಾತ್ರ ತುಂಬಾನೇ ಮುಖ್ಯ ಇದೆ. ಆಮೇಲೆ ಎಷ್ಟೋ ಸರಿ ವೋಟ್ ಮಾಡ್ಬೇಕು ಅಂದಿದ ತಕ್ಷಣ ಆ ಒಂದು ದಿವಸ ರಜೆ ಸಿಕ್ಬಿಡುತ್ತೆ ಅಂತ ಊರಿಗೆ ಹೋಗ್ಬಿಡ್ತಾರೆ. ದಯವಿಟ್ಟು ಅದೊಂದು ಕೆಲಸ ಮಾಡಬೇಡಿ. ನಿಮ್ಮ ಒಂದು ಓಟೇನೆ ತುಂಬಾ ಮುಖ್ಯ ಇರುತ್ತೆ. ಇಮ್ಯಾಜಿನ್ ಮಾಡ್ಕೊಳ್ಳಿ, ನಾವು ಇಷ್ಟು ಜನ ಒಂದು ಇಲ್ಲಿ ಆಲ್ಮೋಸ್ಟ್ ಒಂದು ಎಪ್ಪತ್ತೊಂದು ಜನ ಇದೀವಿ. ನಾವ್ ಇಷ್ಟು ಜನ ಓಟ್ ಹಾಕ್ಲಿಲ್ಲ, ಏನಾಗ್ಬಿಡುತ್ತೆ? ಲಕ್ಷಾಂತರ ಓಟ್ ಹಾಕೋ ಕಡೆಗೆ ಒಂದ್ ಎಪ್ಪತ್ತು ಓಟ್ ಅಲ್ವಾ ಅಂತ. ಹಂಗಲ್ಲ. ಅದೇ ತರ ಎಲ್ಲಾ ಟೀಚರ್ಸ್ ಅನ್ಕೊಂಡ್ಬಿಟ್ರೆ ಏನಾಗ್ಬೋದು? ಆ ತರ ಆಗ್ಬಾರ್ದು. ವೋಟಿಂಗ್ ದಿವಸ ಎಲ್ರು ಬೇಕಾದ್ರೆ ನಿಮ್ ಬೇರೆ ಕೆಲಸ ಇರುತ್ತೆ, ಬೆಳಗ್ಗೆ ಬೇಗನೆ ಹೋಗಿ ಕ್ಯೂನಲ್ಲಿ ನಿಂತ್ಕೊಳ್ಳಿ, ವೋಟ್ ಮಾಡಿ ಹೋಗಿ. ಒಳ್ಳೆ ವ್ಯಕ್ತಿಗೆ ವೋಟ್ ಮಾಡೋದ್ರಿಂದ ನಮ್ ದೇಶ ಸುಭಿಕ್ಷ ಆಗುತ್ತೆ. ನಮ್ ದೇಶಕ್ಕೋಸ್ಕರ ನಾವು ವೋಟ್ ಮಾಡ್ಲೇಬೇಕು. ನಮ್ಗೆ ಆ ಪವರ್ ಕೊಟ್ಟಿರೋದು ಯಾರು ಏನ್ ಭಿಕ್ಷೆ ಕೊಟ್ಟಿರೋದಲ್ಲ, ಅದು ನಮ್ಮ ಹಕ್ಕು. ನಾವು ಈ ದೇಶದ ಪ್ರಜೆಯಾಗಿ ನಾವು ಇದನ್ನ ಅಧಿಕಾರದಲ್ಲಿ ಚಲಾಯಿಸುವಂತ ಒಂದು ಹಕ್ಕಿದೆ ಅಂತ ಅಂದ್ರೆ, this is one of the rights what we have and very important rights. ಇವತ್ತಿನ ದಿವಸ ನೀವು ನೋಡಿದ್ರಿ, ನೀವೇ ಟೀಚರ್ಸ್. ಇವಾಗ ನಾವೆಲ್ಲ ಎಜುಕೇಶನ್ ಮಾಡುವಾಗ ಸ್ಕೇಲ್ ಇಟ್ಕೊಂಡು ಟೀಚರ್ಸ್ ಓಡಾಡ್ತಾ ಇದ್ರು. That was education system and we had schooling. ಇವತ್ತು ಆ ತರ ನೋಡಕ್ ಆಗಲ್ಲ. ಅಲ್ಲ, ಇವತ್ತು I never seen, it's not possible that way. ಈಗ ನಮ್ಮ ಮಕ್ಕಳು ಓದಿರುವಂತ ತಿಳಿದು ಆ ತರದ ಏನಾದ್ರು ಸೀನ್ ಏನಾದ್ರು ಇದ್ಬಿಟ್ರೆ it is offending. That teacher was holding scale, ruler. So ಎಲ್ಲೋ ಒಂದ್ ಕಡೆ ಆ ಆ- ಆ ಸಿಸ್ಟಮ್ ಇವಾಗ ಚೈನಾದಲ್ಲಿ ಇವತ್ತಿಗೂ ಸಹ ಏನು ಫಸ್ಗೆ ಬಿಡಿಸ್ತಾರೆ, ಕಿವಿ ಹಿಡ್ಕೊಂಡು ಕುತ್ಕೋಬೇಕು, ಮುಚ್ಚಿ ಕುತ್ಕೋಬೇಕೆಲ್ಲ ಇದೆ. So those are the systems when we did a schooling and our childhood or something like that. Probably that system was still good. I still feel uh, that has induced lot of discipline in us.
ಅಂಡ್ ಒಂದು ಫಿಯರ್ ಫ್ಯಾಕ್ಟರ್ ಇದ್ದಿದ್ರೆ is to learn better. ಯಾವ ಹೋಮ್ವರ್ಕ್ ಸ್ಕಿಪ್ ಮಾಡ್ತಾ ಇರ್ಲಿಲ್ಲ, ಟೈಮ್ಲಿ ಸಬ್ಮಿಷನ್ ಮಾಡ್ತಾ ಇದ್ವಿ. ಮನೆ ಪೇರೆಂಟ್ಸ್ ಎದುರ್ಕೋತಾ ಇದ್ವಿ, ಟೀಚರ್ಸ್ ಎದುರ್ಕೊಂಡು ನಾವು ಕೆಲಸ ಮಾಡ್ತಾ ಇದ್ವಿ. ಅಂಡ್ ಅಫ್ಕೋರ್ಸ್ ಆ ಭಯದಲ್ಲೂ ಒಂದು ಪ್ರೀತಿ ಇರ್ತಾ ಇತ್ತು. ಏನಂದ್ರೆ ಟೀಚರ್ಸ್ ಹತ್ರ ಹೇಳ್ಕೊಳೋ ಒಂದು ಸಮಸ್ಯೆಗಳು ಹೇಳ್ಕೊಳೋಷ್ಟು ಈಸಿಯಾಗಿ ಪೇರೆಂಟ್ಸ್ ಹತ್ರ ಮಕ್ಳು ಹೇಳ್ಕೊಳೋದು. Even today I observe that, but they trust the teacher so well. So that is the most important responsibilities people are having. So my father was also a teacher, was a principal. So ಆ ಥರ ಎಲ್ಲ ಎನ್ವೈರ್ಮೆಂಟ್ ನಾವು ಬಂದಿದ್ದೀವಿ. And born brought up in joint family where more than thirty six people were there in one house, sixteen children were there in the family. ಆ ಥರ ಒಂದು ಎನ್ವೈರ್ಮೆಂಟ್ ಅಲ್ಲಿ ಬಂದಿದ್ರೆ ನೀನು ಅವು ಏನೋ ರೇರಿಂಗ್ ಚಿಲ್ಡ್ರನ್ ಇದು ಒಂದು ಒಂದು ಗ್ರೂಪ್ ಅಲ್ಲಿ it's really good thing ಅಂತ. ಬಟ್ ಈ ತರ ಒಂದು ಎನ್ವೈರ್ಮೆಂಟ್ ಇರುವಾಗ ನೀವು ಈ ಟೀಚರ್ ಮೇಜರ್ ರೋಲ್ ಏನಂದ್ರೆ ಮಕ್ಳುಗಳಿಗೆ ನೀವು ಈಗ ಸೋಷಿಯಲ್ ಸ್ಟಡೀಸ್ ಒಂದು ಸಬ್ಜೆಕ್ಟ್ ಈಗ ನಮಗೆ ಬೀಯಿಂಗ್ ಎ ಡಾಕ್ಟರ್ ಏನಂದ್ರೆ ನಮ್ಗೆ ಒಂದ್ಸರಿ ಫಿನಿಶ್ ಅವರ್ ಟೆಂತ್ ಸ್ಟ್ಯಾಂಡರ್ಡ್ ಅಂದ್ರೆ will not read any social studies, mathematics ಇರಲ್ಲ, ಏನಿರಲ್ಲ ನಮಗೆ. It's related to science ಅಷ್ಟೇ ಓದ್ತಾ ಇರ್ತೀವಿ. ಸೊ ಈಗ ಅಂಡ್ ಈವನ್ ಲ್ಯಾಂಗ್ವೇಜಸ್ ಇರಲ್ಲ. So tenth is the last languages ಏನು ಅಂತ ಅಲ್ಲಿಗೆ ಮುಗ್ದೋಗ್ಬಿಡುತ್ತೆ ನಮ್ಮ knowledge. Out of our interest ಏನಾದ್ರೂ ಲ್ಯಾಂಗ್ವೇಜಸ್ ಓದಿದ್ರೆ ಮಾಡಿದ್ರೆ ಅಷ್ಟೇ ನಮ್ಗೆ ಅದ್ರ ಬಗ್ಗೆ ಏನಾದ್ರು ಸಿಗುತ್ತೆ ಅಷ್ಟೇ ಬಿಟ್ರೆ, ಆಮೇಲೆ ಬೇಕೋ ಬೇಡವೋ ಈವನ್ ನ್ಯೂಸ್ ಪೇಪರ್ ಇಂದ ಹಿಡಿದು ಎಲ್ಲಾನು ನಾವು ಯಾವ್ದು ಲೋಕಲ್ ಅಲ್ಲಿ ಓದೋ ನೆಸೆಸಿಟಿ ಬರಲ್ಲ. ಅದು ಎಜುಕೇಶನ್ ಸಿಸ್ಟಮ್ ಆಗಿದೆ. ಸೊ ಆ ಬದಲಾವಣೆ ನಾನು ಇವಾಗ್ಲೂ ಮೆಡಿಕಲ್ ಎಜುಕೇಶನ್ ಅಂತ ಹೇಳ್ತಾ ಇರೋದು, ಯಾವುದೇ ಗ್ರಾಜುಯೇಷನ್ ಮಾಡಿ, when you studying in ನಮ್ಮ ಸ್ಟೇಟ್ ಅಂದ್ರೆ ರೀಜನಲ್ ಲ್ಯಾಂಗ್ವೇಜ್ ಒಂದು ಸಬ್ಜೆಕ್ಟ್ ಇಟ್ಟಿರ್ಬೇಕು, ಅಟ್ಲೀಸ್ಟ್ ಒಂದು ಬೇಸಿಕ್ಸ್ ಅದು ಕಂಟಿನ್ಯೂ ಆಗಬೇಕು ವಿತ್ ಎವ್ರಿ ಕ್ವಾಲಿಫಿಕೇಶನ್ ಅನ್ನೋದು. When we are working here, see, ಇವಾಗ ಯಾರೋ ಒಂದು ಸಿವಿಲ್ ಸರ್ವಿಸ್ ತಗೊಳ್ತಾರೆ. For example, if I take a civil service, if I get a seat ಅಂತಂದ್ರೆ, I have to go to Delhi ಅಂತಂದ್ರೆ I to learn Hindi, whether I need it or not. Eighteen months time period will be given for you to learn. ಇಲ್ಲಿ ಬರ್ತಾರೆ ಅಂದ್ರೆ ಅವರನ್ನು ಕನ್ನಡ ಕಲಿತಾ ಕಲಿತಾ ಕಲಿತಾರಲ್ಲ, ಅಲ್ಲಿ when it is becomes a mandatory, everything tries to learn that language. Similarly ನಾವು ಒಂದು ನಮ್ಮ ಅಸ್ತಿತ್ವನ ಕಳ್ಕೊಳಕ್ ಆಗಲ್ಲ. ಇಲ್ಲಿದ್ದೀರಿ, ಇಲ್ಲಿ ಎಂಜಾಯ್ ಮಾಡ್ತಿದ್ದೀರ ಬೆನಿಫಿಟ್ಸ್, you learn. So ಈ ಮಕ್ಕಳಿಗೆ ನಮ್ಮ ದೇಶ ಪ್ರೇಮ, ಯಾಕಂದ್ರೆ ನಾವ್ ಯಾವುದೇ ದೇಶಕ್ಕೆ ಹೋಗ್ಲಿ, ನಾವು ಯಾರು ಸಿಟಿಸನ್ಸ್ ಆಫ್ ಕಂಟ್ರಿ. ನಮ್ ದೇಶಕ್ಕೆ ನಾವು ಬಂದಿದ ತಕ್ಷಣ ಖುಷಿ ಆಗ್ಬೋದು. ಎಲ್ಲೋ ಒಂಥರ ಅಯ್ಯೋ ಬಂದಪ್ಪ, come back to my place ಅಂತ ಒಂದು ಖುಷಿ ಆಗುತ್ತೆ. ಯಾಕೆ ಯಾವುದೇ ದೇಶಕ್ಕೆ ಹೋದ್ರೆ ಎಷ್ಟು ದಿವಸ ಇರಕ್ ಸಾಧ್ಯ? ಇವತ್ತಿಗೂ ಸಹ ನಮ್ಮ ಜೊತೆ ಇರುವಂತ ಸ್ನೇಹಿತರು, ರಿಲೇಟಿವ್ಸ್ ಬೇರೆ ಬೇರೆ ಡೆವಲಪ್ಡ್ ಕಂಟ್ರೀಸ್ ಅಲ್ಲಿ ಯು ಎಸ್ ಇರ್ಬೋದು, ಯು ಕೆ ಕಳೆದ ನಲವತ್ತು ವರ್ಷ, ಐವತ್ತು ವರ್ಷದಿಂದ ಜನರೇಷನ್ ಟು ಜನರೇಷನ್ ಇದ್ದಾರೆ. ಇವತ್ತಿಗೂ they don't have free ಇವತ್ತಿಗೂ they feel ಅಯ್ಯೋ ನಾವು ಏನೋ ನಮ್ಮ ದೇಶದಲ್ಲಿ ಏನೋ ಒಂದು ಇಟ್ಕೋಬೇಕಾಗಿತ್ತು, ಕಂಟ್ರೋಲ್ ಇಲ್ಲಿ ಬರ್ಬೇಕಾಗಿತ್ತು ಅಂತ ಅನ್ಸುತ್ತೆ. ಬಟ್ ಇವಾಗ it's too late. ಇವಾಗ ಈ ಸ್ಟೇಜ್ ಅವ್ರು ಬಿಟ್ಟು ಬಂದು ಇಲ್ಲಿ ಬದುಕಕ್ಕೆ ಆಗಲ್ಲ. ಅಲ್ಲಿ ವ್ಯವಸ್ಥೆನೇ ಬೇರೆ ಇದೆ, ಇಲ್ಲಿ ವ್ಯವಸ್ಥೆನೇ ಬೇರೆ ಇದೆ. ಅದನ್ನ ಒಗ್ಗೂಡ್ಸ್ಕೊಳಕ್ಕೂ ಆಗಲ್ಲ. ಮಕ್ಳು ಎಜುಕೇಶನ್ ಸಿಸ್ಟಮ್ ಬೇರೆ ಇದೆ. ಇವತ್ತು ಇಲ್ಲಿ ಮೆಡಿಕಲ್ ಎಜುಕೇಶನ್ ಐದೂವರೆ ವರ್ಷಕ್ಕೆ ನಾನು ಎಂ ಬಿ ಬಿ ಎಸ್ ಮುಗಿಸ್ತೀನಿ ಅಂದ್ರೆ ಅಲ್ಲಿ ಸೆವೆನ್ ಇಯರ್ಸ್ ಆಗುತ್ತೆ. By the time they finish Thirteen years ನಾನು ತರ್ಟೀನ್ ಇಯರ್ಸ್ ಸೂಪರ್ ಸ್ಪೆಷಾಲಿಟಿ ಮುಗಿಸಿರ್ತೀನಿ. Education system is better here. So ಈ ತರ ವ್ಯವಸ್ಥೆನೇ ವ್ಯತ್ಯಾಸ ಇದೆ. ಮತ್ತೆ ಲಿವಿಂಗ್, ಕ್ವಾಲಿಟಿ ಆಫ್ ಲಿವಿಂಗ್ ಇಲ್ಲಿ ಇಂಪ್ರೂವೈಸ್ ಆಗ್ತದೆ. ನಾವು ನೋಡಿ, ಇಷ್ಟು ಪಾಪ್ಯುಲೇಷನ್ ಇದೆ, ನೂರ ನಲವತ್ತು ಕೋಟಿ ಜನ ಇದ್ರು ಸಹ ನಮ್ಮಲ್ಲಿ ಕಾಯಿಲೆಗಳು ಕಡಿಮೆ. Immunity power is better, death rate is better. ಇದು ನಮ್ಮಲ್ಲಿ ಕಡಿಮೆ ಇದೆ, ಅವರಲ್ಲಿ ಹಾಗಿದೆ. ಕೋವಿಡ್ ಆಯ್ತು, ಎಲ್ಲಿ ಮ್ಯಾಕ್ಸಿಮಮ್ ಡೆತ್ ರೇಟ್ ಆಯ್ತು ಗೊತ್ತಾ? All developed countries what a very high death rate. ನಾವು ಇಷ್ಟು ಜನ ಇದ್ವಿ, ಎಷ್ಟೋ ಜನ ಸತ್ತೋಗ್ತಾರೆ ಅಂತ ಅನ್ಕೊಂಡಿದ್ವಿ. ಬಟ್ ಆ ಥರದ ಸಿಚುವೇಶನ್ ಆಗ್ಲಿಲ್ಲ. ಏನು, ಎಲ್ಲಿಂದ ಬಂತದೆಲ್ಲ? What this planet is given us. So ಈ ತರದ್ದೆಲ್ಲ ನಾವು ಇರುವಂತ ನಮ್ಮ ದೇಶದಲ್ಲಿ ನಮ್ಮ ಕಳೆದ ಹತ್ತು ವರ್ಷದ ಬೆಳವಣಿಗೆಗೂ ಮುಂದಿನ ಐವತ್ತು ವರ್ಷ ಸೆಕ್ಯೂರಿಟಿ ಆಫ್ ಅವರ್ ಕಂಟ್ರಿಗೆ ನಾವೆಲ್ಲ ಯೋಚನೆ ಮಾಡಬೇಕು. ಆ ಒಂದು ರಿಕ್ವೆಸ್ಟ್ ನಿಮ್ಮೆಲ್ಲರೂ ಪಾಸ್ ಮಾಡುವಂಥದ್ದೇ ನಂದು ಕರ್ತವ್ಯ ಇದೆ. ನಾನಂತೂ ಪ್ರಾಮಾಣಿಕವಾಗಿ ವೋಟ್ ಮಾಡ್ತೀನಿ. ಒಂದು, ನಾನು ಪ್ರಾಮಾಣಿಕ ಇರೋರ್ಗೆ ವೋಟ್ ಮಾಡ್ತೀನಿ. ಎರಡನೇದು, ನಾನು ದೇಶಕ್ಕೆ ಬದ್ಧಳಾಗಿರ್ತೀನಿ. ದೇಶ ಏನ್ ಕಾನೂನು ತರುತ್ತೆ, ದೇಶದ ಅಭಿವೃದ್ಧಿಗೆ ಏನೆಲ್ಲ ನಾವು ಸಹಕಾರ ಮಾಡ್ಬೇಕು, as an citizen of India I am always there. So ಆ ಒಂದು ಪ್ರಿನ್ಸಿಪಲ್ ಅಲ್ಲಿ ನಾವು ಮೊದಲಿಂದಲೂ ಬಂದಿದ್ವಿ ಅಂಡ್ ಕಂಟಿನ್ಯೂ ಟು. ಸೊ ಅದೇ ತರ ನೀವು ನಾವು ಓಟ್ ತಗೊಂಡ್ರೆ ಮಾತ್ರನೇ ದೇಶದ ಅಭಿವೃದ್ಧಿ ಆಗುವಂಥದ್ದು. ಸೊ ಯಾವುದೋ ಒಂದು ಆಸೆಗಳಿಗೆ ಸಣ್ಣ ಪುಟ್ಟ ಬೆನಿಫಿಟ್ಸ್ ಆಗ್ಬೋದು, ಬಟ್ ಆ ಇಂಪ್ಯಾಕ್ಟ್ ಯಾಕೋ ಆಗ್ಬರುತ್ತೆ ಅಲ್ವಾ? ನನ್ಗೆ ಐದು ರೂಪಾಯಿ ಕೊಡೋಕ್ಕೋಸ್ಕರ ಇನ್ನೊಬ್ಬನಿಗೆ ಐವತ್ತು ರೂಪಾಯಿ ಟ್ಯಾಕ್ಸ್ ಆದಾಗ ಅವ್ನು ಹೊಂದ್ಕೊಂಡೇ ಕೊಡ್ತಾನೆ, ಖುಷಿಯಾಗಿ ಏನ್ ಕೊಡಲ್ಲ ಅಂತ. ಅವ್ನು ಹೊಂದ್ಕೊಂಡು ಕೊಟ್ಟಿರೋ ದುಡ್ಡಲ್ಲಿ ಐದು ರೂಪಾಯಿ ನಾನು ತಿಂದೇನು ಉಪಯೋಗ ಅಲ್ವಾ? ಸೊ ಎಲ್ಲೋ ಒಂದ್ ಕಡೆ ಪ್ರಾಮಾಣಿಕ ಅದೇ ಯಾರು ಸೇರ್ಬೇಕೋ ಸೇರ್ಲಿ. ನಮ್ಮಲ್ಲಿ ಪ್ರಾಮಾಣಿಕತೆ ಇರಬೇಕು. ಪ್ರಾಮಾಣಿಕತೆ ನಾವು ತಗೊಂಬಂದ್ರೆ ನಮ್ಮ ಜನಪ್ರತಿನಿಧಿಗಳಾಗಿ ಎಲೆಕ್ಟೆಡ್ ಮೆಂಬರ್ಸ್ ಆಗಿ ಬಂದ್ರೆ ಮಾತ್ರ ಆಗುತ್ತೆ. ಯಾವತ್ತೋ ಒಂದ್ ದಿವಸ ನಾವು ಇವತ್ತಿರೋ ಪರಿಸ್ಥಿತಿ ಆಗ್ಬಾರ್ದು. ಅಯ್ಯೋ, ಇವ್ರನ್ನ ಯಾಕಪ್ಪ ಎಲೆಕ್ಟ್ ಮಾಡ್ದೆ, ಇವತ್ತು ಈ ಭಯದಲ್ಲಿ ನಾನು ಬರೀತಾ ಇದ್ದೀನಿ, ನಾನು ಯಾವ್ದೋ ಊರಲ್ಲಿ ಇದ್ದೀನೇನೋ, ಯಾವ್ದೋ ಕಂಟ್ರೋಲ್ ಅಲ್ಲಿ ಇದ್ದೀನಿ, ಅನ್ನೋ ಭಯದಲ್ಲಿ ಬಂದಿದ್ದೀನಿ ಅನ್ನೋ ಪರಿಸ್ಥಿತಿ ನಮಗೆ ನಿರ್ಮಾಣ ಆಗ್ಬಾರ್ದು ಅನ್ನೋದಾದ್ರೆ ಆಗೋಗಿರೋ ತಪ್ಪನ್ನು ಸರಿಪಡಿಸ್ಕೊಳ್ಳೋಕ್ಕೂ ಅವಕಾಶ ನಮ್ಮಲ್ಲೇ ಇದೆ. ಆ ಅವಕಾಶನ ದಯವಿಟ್ಟು ನೀವು ಏನೆಲ್ಲ ಕೆಲಸ ಕಾರ್ಯಗಳಿದ್ರು ಅವತ್ತಿನ ದಿವಸ ಬಂದು ಮತದಾನ ಮಾಡಿ, ಒಳ್ಳೆ ವ್ಯಕ್ತಿಗೆ ಮತದಾನ ಮಾಡಿ, ನಮ್ಮ ದೇಶದ ಅಭಿವೃದ್ಧಿಯನ್ನು ಇಟ್ಕೊಳ್ಳಿ. ಆ, ಇವತ್ತು ಏನು ಕಳೆದ ಹತ್ತು ವರ್ಷದ ಬೆಳವಣಿಗೆಗಳಾಗಿದೆ ಅದನ್ನ ಇಟ್ಕೊಳ್ಳಿ. ಮುಂದೆ ನಿಮ್ಮ ಮಕ್ಕಳು ಈ ದೇಶದಲ್ಲಿ, ಬೇರೆ ದೇಶದಲ್ಲಿ, ಇವತ್ತು ಹೊರಗಡೆಯಿಂದ ಇಲ್ಲಿ ಬರ್ತಾ ಇದ್ದಾರೆ. ನನ್ನ ಸ್ನೇಹಿತರು ಯು ಎಸ್ ಅಲ್ಲಿ, ಯು ಕೆ ನಲ್ಲಿ, ಯುರೋಪಿಯನ್ ಕಂಟ್ರೀಸ್ ಅಲ್ಲಿ ಇರೋರೆಲ್ಲ ಅವ್ರ ಮಕ್ಕಳು ಎಜುಕೇಶನ್ಗೆ ಇಲ್ಲಿ ಬಂದು ಎಜುಕೇಶನ್ ಮಾಡಿಸ್ತಾ ಇದ್ದಾರೆ ಇವತ್ತು. ಅಷ್ಟು ಮಟ್ಟಿಗೆ ನಮ್ಮ ದೇಶ ಬೆಳೆದಿದೆ. ಇವತ್ತು ನಮ್ಮ ಇಂಡಿಯನ್ ಎಕಾನಮಿ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಇವತ್ತು ಎಲ್ಲೋ ಒಂದ್ ಕಡೆ ಇಂಡಿಯಾ, ನಮ್ಮ ಭಾರತ ದೇಶ ಒಂದು ಫ್ಲಾಗ್ ನೋಡಿದ ತಕ್ಷಣ ಖುಷಿ ಪಡ್ತಾರೆ. ಯಾಕೆ ಅಂದ್ರೆ ಆ ಮಟ್ಟಕ್ಕೆ ತಗೊಂಡೋಗಿ ನಿಲ್ಸಿದ್ದಾರೆ ದೇಶನ. ಮುಂದುವರ್ಸ್ಕೊಂಡು ಹೋಗುವಂತ ಒಂದು ಕೆಲಸನ ಮಾಡುವಂತ ಒಂದು ಕರ್ತವ್ಯ ಇರ್ತದೆ. ಸೊ ಇದ್ರಲ್ಲಿ ನೀವು ಯಾವುದೇ ಪಕ್ಷ, ಯಾವುದೇ ಪಾರ್ಟಿಗೆ ಸಪೋರ್ಟ್ ಮಾಡಿ, ಅದ್ರದ್ದು ಆ, ನಾನು ಕ್ವಶನ್ ಮಾಡಕ್ ನನಗೆ ಯಾವ ಅಧಿಕಾರನೂ ಇಲ್ಲ. ನಾನು ಒಂದೇ ರಿಕ್ವೆಸ್ಟ್ ಅಂದ್ರೆ, ಒಳ್ಳೆ ಜನಪ್ರತಿನ ಪ್ರತಿನಿಧಿನ ನೀವು ಆರಿಸ್ಕೋಬೇಕು. ಮುಂದಿನ ನಿಮ್ ಭವಿಷ್ಯ, ನಿಮ್ಮ ಮಕ್ಕಳ ಭವಿಷ್ಯ ಆ ಜನಪ್ರತಿನಿಧಿ ಮೇಲೆ ಇರ್ತದೆ. ಅದನ್ನ ಕಂಟ್ರೋಲ್ ಮಾಡೋ ಪಕ್ಷದ ಮೇಲೆ ಇರ್ತದೆ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಮಾಡಿ. ಮಕ್ಳುಗಳಿಗೂ ಅಥವಾ parents, usual parents teacher meeting ಇರುತ್ತೆ, ಸಾಧ್ಯವಾದಷ್ಟು try to pass on good things. ಎಷ್ಟೋ ಸರಿ ಎಷ್ಟೋ ಜನಕ್ಕೆ ಅವೇರ್ನೆಸ್ ಇರಲ್ಲ, ಏನಿರುತ್ತೆ ಏನಿರಲ್ಲ ಅಂತ. ನಾವು ಒಂದೇ ನೋಡಕ್ ಆಗಲ್ಲ ಅಲ್ವಾ? ಒಂದೇ ಒಂದೇನೋ ನನಗೆ ಆ, ಈಗ ನನಗೆ ಉಜ್ವಲ್ ಯೋಜನೆ ಬಂತು, ಎಷ್ಟು ಜನ ಹೆಣ್ಮಕ್ಳಿಗೆ ಈಸಿ ಆಯ್ತು ಕೆಲಸ. ಹಾಗೆ ಅದು ಒಳ್ಳೆ ರಿಟರ್ನ್ಸ್ ಬಂದಿದೆ ಅಂದ್ರೆ, ಹಾಗೆ ಮುಂದುವರಿತು ಅಂತಂದ್ರೆ, ಬಹುಶಃ ಒಂದು ಗ್ಯಾಸ್ ಲೈನ್ ಕನೆಕ್ಷನ್ ಬಂದು ಮನೆ ಮನೆಗೆ ಒಂದು ನೀರು ಬರ್ತಾ ಇರೋ ತರ ಅದು ಗ್ಯಾಸ್ ಬಂದ್ಬಿಟ್ರೆ ತುಂಬಾ ಸುಲಭ ಆಗೋಗ್ಬಿಡುತ್ತೆ. ಅದೆಲ್ಲ ಆಲ್ಮೋಸ್ಟ್ ಬ್ಯಾಂಗ್ಳೂರಲ್ಲಿ ಸುಮಾರು ಕಡೆ ಲೈನ್ ಹಾಕಿದ್ದಾರೆ. ಸೊ ಅದೇ ಎಲ್ಲ ಕಡೆ ಬಂದ್ಬಿಟ್ರೆ ಸುಲಭ ಆಗುತ್ತೆ. ನಿಮ್ಗಳು ಬೆಳಗ್ಗೆ ಮನೆಗೆ ಕೆಲಸ ಮಾಡಿ ಓಡ್ ಬರ್ತೀರಿ, ಕಾಸ್ಟ್ ಕಡಿಮೆ ಆಗುತ್ತೆ. ಹ್ಮ್? ಇವತ್ತು ಹೊರಗಡೆಯಿಂದ ನಾವು ಮೆಟೀರಿಯಲ್ ಇಂಪೋರ್ಟ್ ಮಾಡ್ಕೊಳ್ತಾ ಇದ್ವಿ. ಇವತ್ತು import level has come down. ನಮ್ಮ ಪ್ರಾಡಕ್ಟ್ಸ್ ಆಚೆಗೆ ಹೋಗ್ತಾ ಇದೆ. Feel very happy about it. ನಮ್ಮ products, made in India products ಇವತ್ತು it's we are exporting. It has enhanced by thirty percent. Thirty percent products ಇವತ್ತು ಜಾಸ್ತಿ ಹೋಗ್ತಾ ಇದೆ. ಹಳೆ ಕಳೆ ಮೊದಲು ಕಳೆದ ಹತ್ತು ವರ್ಷದ ಹಿಂದೆ ಬರೀ ಎಂಟು ಪರ್ಸೆಂಟ್ ಇತ್ತು, ಇವತ್ತು ತರ್ಟಿ ಪರ್ಸೆಂಟ್ ಎನ್ಹಾನ್ಸ್ ಆಗಿದೆ. ಅಲ್ಲಿಗೆ ಏನಾಗುತ್ತೆ? ನಮ್ದು ಕ್ವಾಲಿಟಿ ಚೆನ್ನಾಗಿದೆ, people want to buy our product ಅಂತ ಅಂದ್ರೆ it is good and we are getting good revenue out of that to the country. ಈ ತರದೆಲ್ಲ ಇರೋದ್ರಿಂದ ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು, ಒಂದೋ ಎರಡೋ ನೆಗೆಟಿವ್ ಇದೆ ಅಂದ್ಬಿಟ್ಟು ನಾವು ಅದನ್ನ ಹೈಲೈಟ್ ಮಾಡೋದಕ್ಕಿಂತ, ಈಗ ಔಟ್ ಆಫ್ ಟೆನ್ ಎರಡು ನೆಗೆಟಿವ್ ಇದೆ ಅಂದ್ರೆ ಎಂಟು ಒಳ್ಳೇದಿದೆಯಲ್ವಾ, ಅದ್ರ ಬಗ್ಗೆ we have to concentrate what is good in that. So try to understand this, analyse, pass on to the next fellow. ಈ ತರದನ್ನ ಒಂದು ರಿಕ್ವೆಸ್ಟ್ ನಿಮ್ಮಿಂದ ಅಪೀಲ್ ಮಾಡ್ಬೇಕಂತ ನಾವೆಲ್ಲ ಬಂದಿರುವಂತದ್ದು. ಸೊ ಅದು ಬಿಟ್ರೆ ನಿಮ್ಮ ಸ್ವತಂತ್ರನ, ನಿಮ್ಮ ವೋಟಿಂಗ್ ಪವರ್ನ, we are not here to divert anywhere. What is the fact, what has happened from past ten years, what is the vision for next ten years, next ten years development will safe safeguard our country for fifty years. So ಆ ಒಂದು ಯೋಜನೆಗಳಿರೋದ್ರಿಂದ ಅದನ್ನೆಲ್ಲ ಗಮನದಲ್ಲಿಟ್ಕೊಂಡು vote for right person, that is more than sufficient for this country. Thank you.